ಬರಶಿಡ್ಲಹಳ್ಳಿ ಮತ್ತು ಮತ್ತಿಮಡಿ, ಸಿಂಗದಳ್ಳಿ, ಸೈಯದ್ ದಸಳ್ಳಿ, ಕೊಟ್ಟಿಗಲ್ಲು, ಒಂದೆಪ್ಪಂಪಾಳ್ಯ, ತಿಮ್ಲಾಪುರ, ಅಕ್ಕನಹಳ್ಳಿ ಎಲ್ಲ ಗ್ರಾಮದ ಗ್ರಾಮಸ್ಥರೇ, ಷೇರುದಾರ ಬಂಧುಗಳೇ, ಇವತ್ತು ಏನು ಚುನಾವಣೆ ನಡೆದಿದೆ ಅದು ಒಂದು ತಿಂಗಳಿಂದ ಇವತ್ತು ಬರಶಿಡ್ಲಹಳ್ಳಿ ಗ್ರಾಮದಲ್ಲಿ ನೀವು ನೋಡ್ತಿದ್ರಿ. ಪ್ರತಿದಿನ ಚಿಕ್ಕನಾಯಕನಹಳ್ಳಿ ಚಿಕ್ಕನಾಯಕನಹಳ್ಳಿ ಕೆಲ ಭಾಗದ ಕೆಲವು ಮುಖಂಡರುಗಳು ಮತ್ತೆ ಅನೇಕ ಮುಖಂಡರುಗಳು ಪಿತೂರಿಯಿಂದ ಇಲ್ಲಿ ಒಂದು ಒಂದು ಪ್ರಸಿದ್ಧ ವಾತಾವರಣ ನಿರ್ಮಾಣ ಮಾಡುವಂತ ಸ್ಥಿತಿನ ನಿರ್ಮಾಣ ಮಾಡಿದ್ರು. ಅಣ್ಣ ತಮ್ಮಂದಿರಿದ್ದಂತ ನಮ್ಮನ್ನ ಒಬ್ಬರನ್ನೊಬ್ಬರನ್ನ ಒಡೆಯಂತ ಕೆಲಸ ಮಾಡಿದ್ರು. ಸುಮಾರು ಸಹಕಾರ ಸಂಘ, ಪತ್ತಿನ ಸಹಕಾರ ಸಂಘ ಬರಶಿಡ್ಲಹಳ್ಳಿ ಹುಟ್ಟಿದಾಗ್ಲಿಂದ ಚುನಾವಣೆ ನಡೆದಿರಲಿಲ್ಲ. ಎಲ್ಲರೂ ಅಣ್ಣ ತಮ್ಮಂದಿರಂತೆ ಎಲ್ಲ ಜನಾಂಗದವರು, ಎಲ್ಲ ಗ್ರಾಮದವರು ಸೇರಿ ಅವಿರೋಧವಾಗಿ ಆಯ್ಕೆ ಮಾಡ್ಕೊಂತಿದ್ದು. ಇದನ್ನ ರಾಜಕೀಯ ಅಸ್ತ್ರ ಮಾಡ್ಕೊಂಡಂತರು. ನಾನು ಸನ್ಮಾನ್ಯ ಕುಮಾರಸ್ವಾಮಿ ಅವರ ಮಾತು ಕೇಳಿ ಜೆ ಡಿ ಎಸ್ ಸೇರಿದೆ ಅನ್ನೋ ಒಂದೇ ಕಾರಣಕ್ಕೆ ನನ್ನ ಮೇಲೆ ಅನೇಕ ಗದಪ್ರಹಾರಗಳನ್ನ ಮಾಡಿ ಸುರೇಶ್ ಬಾಬು ಗೆಲುವಿಗೆ ಕಾರಣ ಆದ ಅನ್ನೋ ಕಾರಣಕ್ಕೆ ನನ್ನ ಮೇಲೆ ಎಲ್ಲ ಪಿತೂರಿಗಳನ್ನ ಮಾಡಿದ್ರು. ಅದಕ್ಕೆ ಇವತ್ತ ಈ ಭಾಗದ ಷೇರುದಾರ ಬಂಧುಗಳು, ಇವತ್ತ ಈ ಸಹಕಾರ ಸಂಘದ ಎಲ್ಲ ಸದಸ್ಯರುಗಳು ಮತ್ತೆ ಈ ಗ್ರಾಮಗಳ ಮುಖಂಡರುಗಳು, ಹೆಚ್ಚಿನದಾಗಿ ಬರಶಿಡ್ಲಹಳ್ಳಿಯ ನನ್ನ ಅಣ್ಣ ತಮ್ಮಂದಿರು. ಯಾವತ್ತು ನಾನು ಯಾವತ್ತು ಯಾವತ್ತು ನಮ್ಮ ಕುಟುಂಬ ಸಿಂಗದಳ್ಳಿ ಆದ್ರೂ ಕೂಡ, ಹುಟ್ಟಿದ ಊರು ನಂದು ಸಿಂಗದಳ್ಳಿ ಆದ್ರೂ ಕೂಡ ಬೆಳೆಸಿದ ಊರು ಬರಶಿಡ್ಲಹಳ್ಳಿ ನನ್ನ. ಯಾವತ್ತೂ ಬಿಟ್ಕೊಟ್ಟಿಲ್ಲ, ಯಾವತ್ತೂ ಬಿಟ್ಕೊಟ್ಟಿಲ್ಲ. ಅಕ್ಕಪಕ್ಕದಲ್ಲಿ ಜಮೀನಲ್ಲಿ ಅಣ್ಣ ತಮ್ಮಂದಿರಂತ ಬದುಕಿದೀವಿ. ಯಾರೇನೇ ಪಿತೂರಿ ಮಾಡ್ಲಿ, ಇವತ್ ಬೆಳಗ್ಗೆಯಿಂದ ನೋಡ್ತಿದ್ರಿ ಎಲ್ಲ ಮುಖಂಡರುಗಳು ಇಲ್ಲ ದೇವಸ್ಥಾನದ ಮುಂದೆ ಕುತ್ಕೊಂಡು ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರುಗಳು, ದೊಡ್ಡ ದೊಡ್ಡ ಮುಖಂಡರುಗಳು ಅಂತ ಹೇಳೋ ಅಂತರೆಲ್ಲ ಬಂದಿಲ್ಲ ಮತ ಕೇಳಿದ್ರು. ಎಷ್ಟು ಹಣ ಹಂಚಿದ್ರು, ಬೆಳ್ಳಿಕಾಯನ್ನು ಹಂಚಿದ್ರು, ಹಣ ಹಂಚಿದ್ರು, ಏನು ಇಲ್ದಂತ ಎಲ್ಲ ಎಲ್ಲ ಹಂಚಿದ್ರು, ಬಟ್ಟೆ ಅಂಗಿ ಎಲ್ಲ ಹಂಚಿದ್ರು. ಆದ್ರೆ ಜನ ತೀರ್ಪು ನೀಡಿದ್ರು, ಇದು ಹಣದ ಚುನಾವಣೆ ಅಲ್ಲ, ಜನರ ಚುನಾವಣೆ ಅಂತ ಹೇಳಿ. ಗೆಲುವು ಈ ಗೆಲುವು ಈ ಗೆಲುವು ನೀವು ಯಾರು ಹೇಳ್ದಂಗೆ ನನಗೆ ಸಲ್ಬೇಕಾದ್ದಲ್ಲ. ಈ ಗೆಲುವು ಷೇರುದಾರ ಬಂಧುಗಳಿಗೆ ಸೇರ್ಬೇಕು, ಕಾರ್ಯಕರ್ತ ಬಂಧುಗಳಿಗೆ ಸೇರ್ಬೇಕು, ಸನ್ಮಾನ್ಯ ಸುರೇಶ್ ಬಾಬು ಸಲ್ಬೇಕು, ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ಇವತ್ತು ನೀವು ಕಾರ್ಯಕರ್ತರು ಏನಿದ್ರ, ನೀವು ಕಾರ್ಯಕರ್ತರು ಮುಖಂಡರುಗಳು ಏನಿದ್ರ ಹಗಲೆಲ್ಲ ಶ್ರಮಿಸಿದ್ರ. ನಾನು ಯಾರ್ದಾರ ಒಬ್ಬರ ಹೆಸರು ಹೇಳಿರೋ ಲೋಪ ಆಗುತ್ತೆ ಅಂತ ಬಯಸ್ ಬಯಸ್ತೀನಿ. ಆದ್ರೆ ಅನೇಕ ಜನ ಸ್ನೇಹಿತರು, ಪ್ರಮುಖವಾಗಿ ದೊಡ್ಡರಂಗಣ್ಣ ಮತ್ತು ಅವರ ಸ್ನೇಹಿತರುಗಳು ಅನೇಕ ಜನ, ರಘು, ರೇಣುಕಯ್ಯ, ಹಿಂಗೆ ಹೇಳ್ತಾ ಹೋದ್ರೆ ಅನೇಕ ಜನ ನಮ್ಮ ಅಣ್ಣ ತಮ್ಮಂದಿರಂತೆ ಎಲ್ಲರೂ ಓಡಾಡಿ ಜೊತೆ ಜೊತೆಯಲ್ಲಿ ಆಡಿದಾರೆ. ಹೋದ್ರೆ ಒಂದೇ ಒಂದು ಸೋಲು ಯಾರಿಗಾರ ಆಗಿದ್ರು ನಮ್ಗೆ ಇವತ್ತ ಈ ಖುಷಿ ಇರ್ತಿರಲಿಲ್ಲ. ಆದ್ರೆ ಹನ್ನೆರಡು ಹನ್ನೆರಡನ್ನು ಕೂಡ ನಾವು ಗೆದ್ದಿದ್ದೀವಿ. ನಮ್ಮ ಮೇಲೆ ಅನೇಕ ಪಿತೂರುಗಳನ್ನು ಮಾಡಿದ್ರು, ಎಲ್ಲ ಒಗ್ಗಟ್ಟಾಗಿ ನಿಂತು ಚುನಾವಣೆ ಮಾಡಿದೀವಿ. ಮುಂದಿನ ದಿನದಲ್ಲಿ ಇದೇ ರೀತಿ ಚುನಾವಣೆಯನ್ನು ಮಾಡಿ ಮುಂದಿನ ಮುಂದಿನ ರೀತಿಯಲ್ಲೂ ಕೂಡ ಇದೇ ರೀತಿ ಚುನಾವಣೆಯನ್ನು ಎಲ್ಲ ಮುಂದೆ ಬರುವಂತ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲವನ್ನು ಮಾಡಿ ಮುಂದೆ ಅವರ ಅಪ್ಪನಂತೆ ಸುರೇಶ್ ಬಾಬುನು ಕೂಡ ಸಚಿವರನ್ನಾಗಿ ಮಾಡಿ ಕುಮಾರಸ್ವಾಮಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಕುಮಾರಸ್ವಾಮಿ ಆಗ್ಬೇಕು. ಈ ಕ್ಷೇತ್ರದಲ್ಲೇ ಮತ್ತೆ ಶಾಸಕನಾಗಿ ಮತ್ತೆ ಸಚಿವನಾಗಿ ಸುರೇಶ್ ಬಾಬು ಆಗವರೆಗೂ ನಾವು ನಿಮ್ಮೆಲ್ಲರಿಗೂ ವಂದಿಸ್ತೇನೆ. ಇಷ್ಟೊತ್ತವರೆಗೂ ಇಷ್ಟು ದಿನದವರೆಗೂ ನನ್ನ ಜೊತೆ ಇದ್ದು ಕಾರ್ಯಕರ್ತರು ಏನು ಓಡಾಡಿದಿರ, ನಿಮ್ಮ ಶ್ರಮದ ಫಲ ಇದು, ಶೇರ್ದಾರರ ಆಶೀರ್ವಾದ ಅಂತ ಹೇಳಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು.